ವಿಜಿ ಮರ್ಡರ್ ಆಗಿಬಿಡ್ತದೆ. ಆ ಮರ್ಡರ್ ಆದ ತಕ್ಷಣ ಏನಾಗುತ್ತೆ, ಅವಾಗ ಮತ್ತೆ ಗ್ಯಾಂಗ್ ಯಾರು, ಯಾವ ಗ್ಯಾಂಗ್ ಅವ್ನು ಮರ್ಡರ್ ಸತ್ತವನು, ಗೋವಿಂದನಿಗೆ ಹೊಡೆದವ್ರು ಯಾರು, ತಾವು ತಗೋ ಫುಲ್ ಟೀಮ್.
ಗೋವಿಂದನ್ ಕಡೆಯವರು, tamayya ನ ಕಡೆಯವರು.
ಮತ್ತೆ ಯಥಾ ಪ್ರಕಾರ ರೌಡಿಗಳನ್ನ ಬಲಿ ಹಾಕೋದಕ್ಕೆ ಅದೊಂಥರ ನಮ್ಮಲ್ಲಿ ಪಾತುಪತಾಸ್ತ್ರ ಇದ್ದಂಗೆ ಈಗಲೂ ಇದೆ.
ಈಗಲೂ ಅದನ್ನ ಯೂಸ್ ಮಾಡ್ತಾರೆ. ಹೌದು, ಈಗಲೂ ಭಾಳ ಯೂಸ್ ಮಾಡ್ತಾರೆ.
ದಮ್ಮಿರೋರು ಯೂಸ್ ಮಾಡ್ತಾರೆ.
ಕರೆಕ್ಟ್.
123 ಕೇಸು ಡೂಪ್ಲಿಕೇಟ್ ಶ್ಯೂರಿಟಿ ಅವ್ರ ಮೇಲೆ. ಯಾವ ತಹಸೀಲ್ದಾರ್ ಸಿಗಬೇಕು, ಯಾವ DCದು ಬೇಕು, ಯಾವ ನಿಮ್ಗೆ ಸ್ಯಾಲ್ರಿ ಸರ್ಟಿಫಿಕೇಟ್ ಬೇಕು.
ಫಸ್ಟ್ ಸ್ಯಾಲ್ರಿ ಕೊಟ್ಟರು ನಮಗೆ ಹತ್ರ ಅಕೌಂಟೇ ಇರಲಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ ಮಂಜುನ ಯಾರೋ ಹೇಳಿದ್ರು, ಅಲ್ಲಿ ಇರ್ತಾರೆ ಬರಪ್ಪ ಅಂತ ಹೇಳಿ ನೋಡಿದ್ರೆ ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ. ನನಗೆ ಇದು ಏನಪ್ಪ ಹೊಸದು ಅನಿಸ್ತು, ತಗೊಂಡು ದುಡ್ಡು ಕೊಟ್ಟ. ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale, stock market training institute, Rajajinagar, Bengaluru.
ಅಷ್ಟೊತ್ತಿಗಾಗಲೇ ಹಲವಾರು ವರ್ಷಗಳಿಂದ ಮಾಡಿಬಿಟ್ಟವ್ರಿಗೆ ಗೊತ್ತೇ ಆಗಲ್ಲ, ಯಾರಿಗೂ ಹೇಳೋದು ಇಲ್ಲ, ಕಾರ್ಪೊರೇಷನ್ ಅವ್ರು ಯಾರಿಗೂ ತಿಳಿಸೋದು ಇಲ್ಲ. ಅವ್ರಿಗೂ ಭಯ, ಏನಾರ ಹೇಳಿದ್ರೆ ನಿಮ್ಮ ಮನೆ ಮಠಕ್ಕೆ ಹೋಗಂಗಿಲ್ಲ, ಎದುರಿಸ್ಬಿಡು, ನೀನು ಅದು ಮಾಡಿದ್ಯಾ ಹಿಡ್ಕೊಟ್ಬಿಡ್ತೀವಿ, ಇದು ಮಾಡಿದ್ಯಾ ನೀನು ಇದ್ರಲ್ಲಿ ಹೊಡೆದಿದ್ಯಾ ದುಡ್ಡ, ಈ ಬ್ಲ್ಯಾಕ್ ಮೇಲ್ ಮಾಡಿಬಿಡ್ತಾರೆ ಅವ್ರಿಗೆ. ಹಾಗಾಗಿ ಏನಾಗೋಯ್ತು, ಎಲ್ಲ ದಿಕ್ಕಾಪಾಲ ಓಡೋಗ್ಬಿಟ್ರು. ಆಮೇಲೆ ಅದೊಂದು ಇನ್ಸಿಡೆಂಟ್ ನಾವು ಮಾಡಿದ್ವಿ, ಭಾಳ ಖುಷಿನೂ ಆಯಿತು ಒಂಥರ. ಹೌದಲ್ವ, ಹಿಂಗೆಲ್ಲ ಮಾಡಿದ್ರೆ ಹಿಂಗೆಲ್ಲ ಬರೀತಾರಪ್ಪ ಅಂದ್ಬಿಟ್ಟು ಒಂಥರ ಹೆಮ್ಮೆ ನಮಗೆಲ್ಲ. ಆಗ ಫೀಲ್ಡ್ಗೆ ಕೆಲಸ ಮಾಡ್ಬೇಕಾದ್ರೆ ನೀನು ದೊಡ್ಡ ದೊಡ್ಡವರು ಇವರೆಲ್ಲ ಆಫೀಸರ್ಗಳು, KVK Reddy, ನಮ್ಮ ಅಶೋಕ್, BK Shivaram ಸಾಹೇಬರು, ಅಶೋಕ್ ಕುಮಾರ್, BK Reddy, so Bheemaiah, ಆಮೇಲೆ ಇವರೆಲ್ಲ ಮಹಾನ್ ಪಂಟ್ರುಗಳು ಎಲ್ಲ, ಗಣಪತಿಯವರು ಎಲ್ಲ ಪೂರ್ತಿ ಟೀಮೆಲ್ಲ ಪೂರ್ತಿ ಇದ್ದರು ಎಲ್ಲ.
ಕರೆಕ್ಟ್. ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೆ ಎಲ್ಲ ಅವರೇನಾ ಸರ್? ಹ್ಮ್
ಏನು ಅವರು ಹೋಗ್ತಾಯಿದ್ರೆ ಎಂಥ ಅವರು ಭಯ ಬಿದ್ದುಬಿಡು, ಅವ್ರು ನೋಡ್ತಾ ಇದ್ದಂಗೆ ಅವ್ರ ಲುಕ್ನ ಎಂಥವನ್ನ ಇದು ಮಾಡ್ಕೊಬಿಡ್ತಾನೆ ಹಂಗೆ ಅವರ ಇದಿತ್ತು ಬಿಡಿ ಮಾತ್ರ ಫೆರೋಷಿಯಸ್ನೆಸ್ಸು. ಆಮೇಲೆ ಅವ್ನು ಬೀಳೋದು ನನ್ನ ಲೆಕ್ಕದಲ್ಲಿ ಯಾರು ಬೀಳಲ್ಲ ಈಗ ಬಿಡಿ, ಹಂಗೆ ಆಗೋದೇ ಇಲ್ಲ. ಅವ್ರು ನೆಲಕ್ಕೆ ಬೀಳ್ತಾರ ಹೊರತು ಅವ್ರ ಮೇಲೆ ಬೀಳಲ್ರು.
ಹ್ಮ್
ಅದು ಆಗ ರಿಯಲಾಗಿ ನೋಡಿದ್ದೀವಲ್ಲ ನಾವು ಯಾವ ಮಟ್ಟದಲ್ಲಿ.
ಹ್ಮ್ ಹ್ಮ್
ಹಂಗೆ ನೀವು ಅನ್ಬೋದು, ಏನಷ್ಟೆಲ್ಲ ಬೀಳ್ತಿದ್ರು ಹಿಂಗೆ ಬೆಳೀತಾ ಇದ್ರು. ಹೌದು, ಹಿಂಗೆ ಬೀಳ್ತಾ ಇದ್ರು ಬೆಳೀತಾ ಇದ್ರು ಮುಂಡೆ ಮಕ್ಕಳು.
ಕರೆಕ್ಟ್, ಎರಡು ನಡೆಯುತ್ತೆ.
ಹಾಂ, ಹಿಂಗೆ ಮಾಡಿದ್ರು ಹಂಗೆ ಮಾಡ್ತಾಯಿದ್ರು, ಲೆಕ್ಕ ಹಾಕೊಳ್ಳಿ. ಹೊಡಿತಾ ಇದ್ರೆ, ಕಾಲು ಮುರಿತಾ ಇದ್ರೆ, ಗುಂಡಾಗ್ತಾ ಇದ್ರೆ ಬೆಳಿತಾನೆ ಇದ್ರಾಗ.
ಕಾಲ ಬರುವ ಕಾರಣಗಳು ಹಲವಾರಿದ್ದು. ಅದು ನಾವು ಏನು ಕಾರಣ ಅಂತ ಕೇಳಿದ್ರೆ ನೂರಾರು ಕಾರಣಗಳಿದ್ದು. ಆವಾಗ ಅನಕ್ಷರಸ್ಥೆ ಇತ್ತು, ಕೆಲಸ ಬೇಕಾಗಿತ್ತು, ದುಡ್ಡು ಬೇಕಾಗಿತ್ತು, ಆಮೇಲೆ ನಾನು ಅಂದ್ರೆ ಏನು ಅಂತ ತೋರಿಸ್ಬೇಕಾಗಿತ್ತು, ಆಮೇಲೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದು, ಅದು ಹಲವಾರು ಕಾರಣಗಳು ಅದಕ್ಕೆ ಭಾಳ ಪೋಷಕವಾಗಿ ಅವ್ರನ್ನ ಬೆಳೆಸ್ತಾ ಇದ್ದು. ಸಂಗಾತಿ ವೆಂಕಟೇಶ್ ಅಂತ ನಮ್ಮ ಇವರು ವಿದ್ಯಾಪೀಠದ ಕಡೆ ಇರ್ತಾರೆ. ಅವ್ರಿಗೆ ಅವಾಗೆಲ್ಲ ಆಗಲೇ ಪೊಲಿಟಿಕಲಿ ಅವರೆಲ್ಲ ಸ್ವಲ್ಪ ಸ್ಟೇಬಲ್ ಆಗಿರ್ತಾರೆ. ಅದರಲ್ಲಿ ಸುಮಾರು ಜನ ಎಲ್ಲ ಪರಿಚಯ ಇರ್ತಾರೆ ಅವ್ರಿಗೂ. ಅವರು ಬಂದು ಒಂದು ಊಟ ಇಟ್ಕೊಂಡಿರ್ತಾರೆ. ಮರಾಠ ಹಾಸ್ಟ್ಲು ಅಂತ ಬರುತ್ತೆ ನೋಡಿ ಚಾಮರಾಜಪೇಟೆ ಹತ್ರ. ಅಲ್ಲಿ ಸಾಮಾನ್ಯವಾಗಿ ಮಾಂಸ ಊಟ ಮಾಡ್ತಕ್ಕಂಥದ್ದು ಆ ಕಾಲದಿಂದನೂ ಇದೆ. ಅಲ್ಲಿ ಮಾಡಿಬಿಟ್ಟು ಎಲ್ಲ ಟೀಮ್ನು ಕರೆದ್ಬಿಟ್ಟಿರ್ತಾರೆ ಅವರು. ಅವ್ರಿಗೆ ಯಾರು ವೈರಿಗಳಿರಲ್ಲ, ಏನೂ ಇರಲ್ವಲ್ಲ, ಎಲ್ಲ ಟೀಮು ಕರೆದಿರ್ತಾರೆ. ಬಲರಾಮನು ಕರೆದಿರ್ತಾರೆ, ಕೊರಂಗು ಕರೆದಿರ್ತಾರೆ, ಶ್ರೀರಾಮ್ಪುರದ ಕಿಟ್ಟಿನೂ ಕರೆದಿರ್ತಾರೆ.
ಓಹೋ ಹೋ.
ಫುಲ್ಲು ಎಲ್ಲ ಫುಲ್ ಟೀಮ್ ಬಂದ್ಬಿಡ್ತಾರೆ ಇಲ್ಲಿ ಊಟಕ್ಕೆ.
ಊಟಕ್ಕೆ. ಹ್ಞೂ ಹ್ಞೂ.
ಬಂದವ್ರು ಊಟ ಮಾಡ್ಕೊ ಹೋಗ್ತಾರಲ್ಲ ಬಿಡು ಅಂತ ಹೇಳ್ಬಿಟ್ಟು ಅಂತ. ಅವ್ರಿಗೇನು ಯಾರು ಯಾರು ವೈರಿಗಳಿಲ್ವಲ್ಲ, ಎಲ್ಲ ಬಂದಿರ್ತಾರೆ.
ಅವ್ರು ಎದಕ್ಕೆ ಕರೆದಿರ್ತಾರೆ ಅದನ್ನು ಊಟಕ್ಕೆ? ಸುಮ್ಮನೆ?
ಅವತ್ತೊಂದು ದಿವಸ ಏನೋ ಅಲ್ಲ, ಅವ್ರ ಮನೆದೊಂದು ಫಂಕ್ಷನ್ ಇರುತ್ತೆ, ಅದಕ್ಕೆ ಮಾಂಸ ಊಟ ಇರುತ್ತೆ, ಊಟ ಮಾಡ್ಕೊಂಡು ಹೋಗಿ ಅಂತ ಕರೆದಿರ್ತಾರೆ.
ಓಕೆ ಓಕೆ.
ಇನ್ಕ್ಲೂಡಿಂಗ್ ಜೇಡ್ರಲ್ಲಿ ಕೃಷ್ಣನು ಬಂದಿರ್ತಾರೆ ಅಲ್ಲಿಗೆ, ಎಲ್ಲ ಫುಲ್ ಟೀಮೇ ಬಂದಿರುತ್ತೆ. ಬಂದು ಬಂದು ಊಟ ಮಾಡಿಕೊಂಡು ಹೋಗ್ತಾ ಇರುವಂಥ ಸಮಯದಲ್ಲಿ ಏನಾಗ್ತದೆ, ಆವಾಗ ಬಲರಾಮ ನೋಡ್ತಾನೆ ಇವನನ್ನು, ಕೊರಂಗುಗೆ ನೋಡ್ತಾನೆ, ಫುಲ್ಲು ಬಲರಾಮನ್ ನೋಡ್ತಾನೆ.
ಯಾರನ್ನ? ಕೊರಂಗುನ. ಓಕೆ.
ನೋಡ್ಬಿಟ್ಟು ಆದಮೇಲೆ ಮರಾಠ ಹಾಸ್ಟ್ಲ್ ಹತ್ರ ಬರ್ತಾರೆ. ಎಲ್ಲ ಆದಮೇಲೆ ಅಲ್ಲೇ ಇವ್ರಿಗೆ ಇದಾಗ್ಬಿಡುತ್ತೆ, ಏನು ಒಬ್ರಿಗೊಬ್ರಿಗೆ ಅಂದರೆ ಕಾಲು ಕೆರ್ಕೊಂಡು ನಿಂತ್ಕೊಬಿಡ್ತಾರೆ ಬಂದಿರೋ ಹುಡುಗರುಗಳ ಆಚೆ, ಕಾಂಪೌಂಡಿಂದ ಆಚೆ ಹೊರಗಡೆ.
ಓಕೆ.
ಅಲ್ಲೇ ಒಂದು ಸ್ವಲ್ಪ ಗಲಾಟೆ ಅಂಟ್ಕೊಂಡಂಗೆ ಇದಾದ ತಕ್ಷಣ ಏನಾಗುತ್ತೆ, ಅಲ್ಲಿ ಕಿಟ್ಟಿನೂ ಇರ್ತಾನಲ್ಲ, ಅಲ್ಲೇ ಇರ್ತಾನೆ, ಕಿಟ್ಟಿ ಇರ್ತಾನೆ ಅವನು. ಕಿಟ್ಟಿದ ತಕ್ಷಣನೇ ಏನಾಗೋಯ್ತದೆ ಇವನಿಗೆ, ನಮ್ಮ ಮಗಂದು ಇವನ್ ಕಾಣಿಸ್ಬಿಡ್ತಾನೆ ಅವನು ಕಿಟ್ಟಿ. ಯಾರಿಗೆ? ಬಲರಾಮನ್ ಕಾಣಿಸ್ಕೋತಾನೆ. ಮತ್ತೆ ಹೇ ನನ್ನ ಮಗ ಅವ್ನು ಇಲ್ಲೇ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಏನು ಮಾಡ್ತಾನೆ ಇವನು, ಅವ್ರು ಒಟ್ಟಿಗಾಕ್ಬಿಡ್ತಾರೆ. ಈಗ ಲಾಸ್ಟ್ ಹತ್ರ ಇದು ಬಂದವರು ಒಟ್ಟಿಗಾಕ್ತಾರೆ ಅವರು ಅಂತ ತಕ್ಷಣ ಚೇಂಜ್ ಮಾಡೋಕೆ ಶುರು ತಕ್ಷಣ ಕೊಹಿನೂರು ಗ್ರೌಂಡ್ ಅಂತ ಬರುತ್ತೆ. ಎಲ್ಲಿ ನಮ್ಮ ಹನುಮಂತ ನಗರಕ್ಕೆ ಹೋಗ್ಬೇಕಾದಾಗ ರೈಟ್ ಸೈಡಲ್ಲಿ ನಮ್ಮ ರಾಮಕೃಷ್ಣ ಸರ್ಕಲ್ ಬರುತ್ತೆ ನೋಡಿ, ಆ ಕಡೆ ಸೈಡ್ ಒಂದು ಕೊಯ್ನೂರು, ಅಲ್ಲಿಗೆ ಹೋದಾಗ ಸಿಕ್ಕಾಕೊಬಿಡ್ತಾನೆ.
ಹಾಂ. ಓಕೆ.
ಅಲ್ಲಿ ಇವನು ಕಿಟ್ಟಿ ಸಿಕ್ಕಾಕೋತಾನೆ, ಅಲ್ಲಿ ಹೊಡಿತಾನೆ ಇವನು.
ಯಾರು? ಓಕೆ.
ಬಲರಾಮ್ ಅಟ್ಯಾಕ್ ಮಾಡ್ತಾನೆ ಅವನಿಗೆ,
ಕಿಟ್ಟಿ ಮೇಲೆ. ಓಕೆ. ಹ್ಞೂ
ಕಿಟ್ಟಿ ಮೇಲೆ ಅಟ್ಯಾಕ್ ಮಾಡಿಬಿಡ್ತಾನೆ. ಅಷ್ಟೊತ್ತಿಗೆ ಏನಾಗೋಗುತ್ತೆ, ಅಲ್ಲಿ ಆ ಕಡೆ ಸೈಡು ಒಂದು ಫಂಕ್ಷನ್ ನಡೀತಾ ಇರ್ತದೆ ಬೇರೆದೆಲ್ಲ. ಅವರೆಲ್ಲ ಈ ಗಲಾಟೆಗಳು ನೋಡ್ಬಿಟ್ಟು ಆ ಫಂಕ್ಷನಲ್ಲಿ ಎದ್ದು ಬಂದ್ಬಿಡ್ತಾರಲ್ಲ, ಆ ಒಂದು ಏನೋ ಜಾಸ್ತಿ ಇಷ್ಟೊಂದು ಜನ ಬರ್ತಾ ಇದ್ದಾರೆ ಅಂತ ಭಯ ಬಿದ್ದುಬಿಟ್ಟು ಬಿಟ್ಬಿಟ್ಟು ಹೋಗ್ತಾನೆ. ಅಷ್ಟೊತ್ತಿಗೆ ಏಟ್ ಆಗ್ತದೆ ಅವನಿಗೆ, ಕಿಟ್ಟಿಗೆಲ್ಲ ಏಟ್ ಬಿದ್ದುಬಿಟ್ಟು ಆಮೇಲೆ ಹಿಂಗೆಲ್ಲ ಆ ಜನ ಎಲ್ಲ ಬಂದ್ಬಿಡ್ತಾರೆ ನೋಡಿ. ಆ ಜನದ ಗುಂಪು ಎಲ್ಲ ಇರುವಂಗೆ ಏನಾಗೋಯ್ತದೆ, ಈ ಮೀಡಿಯಾಗಳಿಗೆಲ್ಲ ಗೊತ್ತಾಗ್ಬಿಡುತ್ತೆ. ಈ ದೊಡ್ಡ ದೊಡ್ಡ ಇವರು ಪೇಪರ್ ಮೀಡಿಯಾಗಳವರೆಲ್ಲ ಅವರೆಲ್ಲ ಬಂದು ಆ ಒಂದು ಇದೆಲ್ಲ ಇತ್ತಲ್ಲ, ಆ ಜನಗಳು ಇರುವಂಥದ್ದು, ಅವ್ನಿಗೆ ಏಟಾಗಿದ್ದು, ಆ ವಿಜು ಹತ್ರದಲ್ಲಿ ಎಲ್ಲೋ ಇರ್ತಾರೆ, ರಾಮಕೃಷ್ಣಾಶ್ರಮಕ್ಕೆಲ್ಲೋ ಬಂದಿರ್ತಾರೆ ಮೀಡಿಯಾದವರು, ಶೃಂಗೇರಿ ಮಠಕ್ಕೆ ಬಂದಿರ್ತಾರೆ, ಅಲ್ಲೇನೋ ಪ್ರೋಗ್ರಾಮ್ ಇರ್ತದೆ ಅಂತ. ಅವ್ರಿಗೆ ಗೊತ್ತಾದ ತಕ್ಷಣ ಬಂದಿದೆ ಎಲ್ಲ ಫೋಟೋಗಳು ತೆಗೆದು, ಏನು ಓಪನ್ನು ಈ ಥರ ಅಲ್ಲಿಂದ ಓಡಿಸ್ಕೊಂಡು ಬಂದಿದ್ದಾರೆ, ಮರಾಠ ಮಾಸ್ಟ್ಲಿಂದ ಅಂಥೇಳಿ ಅಲ್ಲಿಂದ ಬಂದು ಇಲ್ಲಿ ಬಂದು ಅಟ್ಯಾಕ್ ಮಾಡಿ ಜನಗಳ ಮಧ್ಯೆ ಇಷ್ಟು ಜನ ಇದ್ದಾರೆ ಅಂಥೇಳಿ ದೊಡ್ಡ ಫ್ರಂಟಲ್ಲಿ ಭಾಳ ದೊಡ್ಡ ಆರ್ಟಿಕಲ್ ಬಂದ್ಬಿಡುತ್ತೆ.
ಓಕೆ,
ಇದು ಏನೇ ಮಾಡಿದ್ರೂ ನೆಕ್ಸ್ಟ್ ಆಗಲೇ ಅದನ್ನು ನಮ್ಮ ಪೊಲೀಸವ್ರನ್ನ ಕೊಂದಂಗೆ ಆಗ್ಬಿಡ್ತದೆ. ಇದೇ ಗುಂಪು ಬೇರೆ ಯಾರೂ ಗುಂಪಲ್ಲ, ಇದೇ ಗುಂಪನ್ನ ಮುಂದುವರೆದ ಭಾಗದಲ್ಲಿ ನೋಡಿ ಇವತ್ತು ಹಿಂಗೆ ಮಾಡಿದ್ದಾರೆ ರೌಡಿಗಳು, ಮಧ್ಯಾಹ್ನದ ಹೊತ್ತಂದ್ರೆ ಈ ಥರ ಹೊಡೆದಾಡ್ಕೊಂಡು ಈ ಥರ ಇಷ್ಟೊಂದು ಜನ ಪಬ್ಲಿಕ್ಗಳಿದ್ರು ಅಂದ್ಬಿಟ್ಟು ಅಂತ ಫುಲ್ ಗುಂಪಿರ್ತಾರೆ, ನೋಡ್ತಾ ಇರ್ತಾರಲ್ಲ, ಅವ್ರನ್ನೂ ಸೇರಿಸ್ಬಿಟ್ಟು ಇದು ಮಾಡಿರ್ತಾರೆ. ಇದು ಒಂಥರ ಭಾಳ ಚಾಲೆಂಜ್ ಆಗಿಬಿಟ್ಟಿರ್ತದೆ ಸಿಕ್ಕಾಬಟ್ಟೆ ಪೊಲೀಸರುಗಳಿಗೆ. ಏನಪ್ಪ ಇಷ್ಟು ಮಾಡ್ತಾಯಿದ್ರು, ಅಲ್ಲಿ ಮಾಡ್ದೋ ನಾವು, ಈಗ ಏನು ಇವ್ರಿಗೆ ಏನಾದರೂ ಮಾಡಿ ನಾವು ಮೂಟೆ ಕಟ್ಟಲಿಲ್ಲ ಅಂದರೆ ಆಗೋದಿಲ್ಲ, ಇವ್ರಿಗೆ ನಾವು ಗುಂಡು ಆರಿಸಿ ಏನಾದರೂ ಒಂದು ಗುಂಡು ಹೊಡೆದಿಲ್ಲ ಅಂದರೆ ನಮಗೆ ಕಷ್ಟ ಆಗ್ತದೆ, ಅವ್ರನ್ನ ಏನಾದರೂ ಮಾಡಲೇಬೇಕು, ಎಲ್ಲ ಏನಾದರೂ ಒಂದು ನಾವು ಕಾರ್ಯಕ್ರಮ ರೂಪಿಸ್ಬೇಕು ಇವ್ರಿಗೆ ಅನ್ನುವಂಥದ್ದು ಅವ್ರ ತಲೆಗೆ ಬಂದು ಕೂತ್ಕೊಳ್ತದೆ. ಅಂತಂದರೆ ಜಯರಾಜ್ ಕಾರ್ಯಕ್ರಮ ಮಾಡಿದ್ರಲ್ಲ, ಆ ಥರ ಕಾರ್ಯಕ್ರಮ ಮಾಡಿ ನನ್ನ ಮಕ್ಕಳನ್ನ ಬಲಿ ಹಾಕ್ಬೇಕು ನಾವು, ಇಲ್ಲಾಂದ್ರೆ ಆಗಲ್ಲ ಅನ್ನುವಂಥದ್ದು ಇವ್ರಿಗೆಲ್ಲ ತಲೆಗೆ ಬಂದು ಕೂತ್ಕೊಬಿಡುತ್ತೆ.
ಗೊತ್ತಾಯ್ತು. Okay okay
ಯಾರಾದರೂ ಆದರೂ ಪರವಾಗಿಲ್ಲ, ಅದು ಯಾವುದೇ ಥರವಾದಂಥ ವಿದ್ಯೆ ಆದರೂ ಪರವಾಗಿಲ್ಲ, ಏನಾದರೂ ಮಾಡಿ ಇವ್ರನ್ನ ನಾವು ಮುಗಿಸು ಕಾರ್ಯಕ್ರಮ ಬರಲಿಲ್ಲ ಅಂದರೆ ನಮ್ಗೆ ನೆಮ್ಮದಿ ಕೊಡಲ್ರು ನಮಗೆ ಅನ್ನುವಂಥದ್ದು ಪೊಲೀಸ್ ಆಫೀಸರ್ಗಳಲ್ಲಿ ಒಂದು ಛಲ ಬಂದ್ಬಿಡುತ್ತೆ.
ಓಕೆ ಓಕೆ.
ಛಲ ಬಂದಾಗ ಏನಾಗುತ್ತೆ, ಇದು ಆಗ್ತಾ ಇರುವಂಥ ಸಮಯದಲ್ಲಿ ಏನಾಗುತ್ತೆ, ಅಲ್ಲಿ ಇದ್ರ ಹತ್ರ ನಮ್ಮ ವೃಷಭಾವತಿ ಬರುತ್ತೆ ನೋಡಿ, ಪಟಕರಪಾಳ್ಯದಿಂದ ಸ್ವಲ್ಪ ಕಾಮಾಕ್ಷಿ ಪಾಳ್ಯ ಕಡೆಗೆ ಹೋದರೆ ಅಲ್ಲೊಂದು ಸಣ್ಣಕ್ಕಿ ಬೈಲ್ ರಸ್ತೆ ಬರುತ್ತೆ. ಆ ಜಂಕ್ಷನಲ್ಲಿ ಅವಾಗ ರಸ್ತೆ ಇರಲಿಲ್ಲ, ಈಗ ಮಾಡಿದ್ದಾರೆ. ಅದಕ್ಕೆಲ್ಲ ನಾವು ಕಾರಾಕೋರಂ ರಸ್ತೆ ಅಂತ ಕರಿತೀವಿ. ಅಂದರೆ ಹಂಗಿದೆ, ಹಿಂಗೆ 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 ಅದು ಹೋದರೆ ನೀವು ಕಮಲಾನಗರ ಮತ್ತು ನಂದಿನಿ ಲೇಔಟ್ಗೆ ಹೋಗಿ ಸೇರ್ಕೊಬಿಡ್ತದೆ. ಅದರಲ್ಲಿ ಅದ್ರಲ್ಲಿ ಹೋಗ್ತಾ ನೀವು ಹೋಗಿ ತಗಲಾಕಬಿಟ್ರೆ ನೀವು ಯಾವ ಕಡೆ ಹೋಗ್ತೀರಿ ಅಂತಲೇ ಗೊತ್ತಾಗಲ್ಲ. ಯಾವ ಕಡೆ ಇಳಿದ್ರೂ ಬಂದರೆ ನೀವು ಇದಕ್ಕೆ ಬಂದುಬಿಡ್ತೀರಿ ಪೂರ್ತಿ, ಎಲ್ಲಿಗೆ ಇದ್ರೊಳಗಡೆಗೆ ವೃಷಭಾವತಿ ನದಿಗೆ ಬಂದ್ಬಿಡ್ತೀರಿ. ಆ ಥರ ಕನ್ಫ್ಯೂಷನ್ ಲೇಔಟ್ ಅದು. ಆ ಥರ ಹೆಂಗೆಂಗಿ ತಂಗೆ ಕಟ್ಕೊಬಿಟ್ಟಾರಲ್ಲ, ಹೆಂಗೆಂಗಿ ತಂಗೆ ರಸ್ತೆ ಮಾಡಿಬಿಟ್ಟವ್ರೆ ಪೂರ್ತಿ. ಹಿಂಗೆ ಹೋಗಿ ಹಿಂಗೆ ತಿರ್ಕೋಬೇಕು, ಹಿಂಗೆ ಹೋಗಿ ಹಿಂಗೆ ಹತ್ತಬೇಕು, ಹಿಂಗೆ ಹೋಗಿ ಹಿಂಗೆ ಇಳಿಬೇಕು. ನಿಮ್ಗೆ ತಲೆ ಕೆಟ್ಟೋಗ್ಬಿಡ್ತದೆ, ನಾನು ತಪ್ಪು, ನಾನು ಹೋಗಿ ಬೇರೆ ದಡ ಸೇರ್ತೀನ ಇಲ್ವಾ ಅಂತ ಒಂಥರ.
ಅಂದ್ರೆ ಅಲ್ಲಿ ವೆಹಿಕಲ್ ಹೋಗ್ಬೋದಾ?
ಅದು
ಕಾರೆಲ್ಲ ಹೋಗುತ್ತಾ?
ನೀವು ನನ್ನ ಲೆಕ್ಕ ಆ ರೋಡಲ್ಲಿ ಏನಾದರೂ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟರೆ ಆ ರೋಡ್ ಕರ್ಕೊಂಡೋಗಿ ಬಿಟ್ಬಿಡ್ಬೇಕು. ಅದನ್ನು ಕರೆಕ್ಟಾಗಿ ಓಡಿಸ್ಕೊಂಡು ಹೋಗ್ಬಿಟ್ಟು ಅಲ್ಲಿ ತಲುಪುಟ್ಟ ಅಂತಂದ್ರೆ ಅವ್ನು ಡ್ರೈವಿಂಗ್ ಲೈಸೆನ್ಸ್ ಕೊಟ್ಬಿಟ್ರೆ ಈ ಪ್ರಪಂಚದಲ್ಲಿ ಇನ್ನು ಯಾವನೂ ಸರ್ಟಿಫೈ ಮಾಡ್ಬೇಕಾದಿಲ್ಲ, ಹಂಗಿದೆ ಅದು. ಆ ಥರ ರಸ್ತೆ ಅಷ್ಟು ಯಾರು ಒಂಚೂರು ಹೆಚ್ಚು ಕಡಿಮೆ ಆದರೂ ಟಚ್ ಆಗಿಬಿಡ್ತವೆ.
ಓಕೆ ಓಕೆ.
ಒಬ್ಬ ಬತ್ತವನೇ ಮನುಷ್ಯ ಅಂದ್ರೂ ಅವ್ನಿಗೆ ಹೋಗೋಕೆ ಜಾಗ ಇಲ್ಲ, ಅವನ್ನೆಲ್ಲರೂ ಸೈಡಲ್ಲಿ ಹೋಗ್ಬೇಕು ಜಾಗ ಹುಡಿಕೊಂಡು, ಆ ಥರ ರಸ್ತೆಗಳು ಅಲ್ಲಿ. ಅಲ್ಲಿ ಇವನು ಭಾಳ ಕ್ಲೋಸ್ ಅಸೋಸಿಯೇಟು, ಯಾರ್ದು ಒಂದು ಗೋವಿಂದನ ಅಸೋಸಿಯೇಟ್ ಒಂದು ಹುಡುಗ ವಿಜಿ ಅಂತ.
ಯಾರ್ದು ಸರ್? ಓಕೆ, ಗೋವಿಂದನ ಅಸೋಸಿಯೇಟು.
ಹೌದು, ಅಲ್ಲಿ ಒಬ್ಬ ವಿಜಿ ಅಂತ ಇವನ ಜೊತೆಯಲ್ಲಿ ಕ್ಯಾಮಾಫ್ಲೋಸ್ ರೋಡೀಸ್ ಅಂತ ಹೇಳ್ತಾರಲ್ಲ, ಅಂದರೆ ಏನೂ ಗೊತ್ತಿಲ್ಲದಂಗೆ ಹಿಂದೆ ಇದ್ಕೊಂಡಿರ್ತಾರಲ್ಲ, ಸ್ಲೀಪರ್, ಅದೇ ಥರದಲ್ಲಿ ವಾತಾವರಣದಲ್ಲಿ ಇದ್ದವನು ಇವನು.
ಓಕೆ, ಸ್ಲೀಪರ್ ಸೆಲ್ ಥರ.
ಇವನಲ್ಲಿ ಮರ್ಡರ್ ಮಾಡಿಬಿಡ್ತಾರೆ.
ಯಾರು ಮಾಡ್ತಾರೆ ಮರ್ಡರು?
ಅಲ್ಲಿ ಸುನೀಲ ಮತ್ತು ಮಲಯಾಳಿ ರಾಜೇಶ್ ಅಂತ ಇಬ್ಬರು ಅವ್ರ ಕಡೆ ಹುಡುಗರುಗಳು.
ತಮ್ಮಯ್ಯನ ಕಡೆರು?
ಅದು ಬೇರೆ ಕಾರಣ, ಮರ್ತ ಇವ್ರ ಕಡೆ ಸುನೀಲ ಮತ್ತು ಇವರೆಲ್ಲ, ಇವರು ಮಲಯಾಳಿ ರಾಜೇಶ್ ಕೊರಂಗು ಕಡೆಯವರು, but close associate of Tamayya.
ಹಾಂ, Okay okay okay. ಹಾಂ, ಓಕೆ ಓಕೆ ಓಕೆ.
Murder ಮಾಡಿಬಿಡ್ತಾರೆ.
ಯಾರನ್ನ ಮರ್ಡರ್ ಮಾಡ್ತಾರೆ ಸರ್?
ಇವ್ರಿಗೆ ಅವನು ವಿಜಿ.
ಹೆಸರೇನೋ ಒಂದು? ವಿಜಿ, ಓಕೆ. ಹಾಂ, ಹ್ಞೂ.
ವಿಜಿ ಮರ್ಡರ್ ಆಗಿಬಿಡ್ತದೆ. ಆ ಮರ್ಡರ್ ಆದ ತಕ್ಷಣ ಏನಾಗುತ್ತೆ ಅವಾಗ ಮತ್ತೆ ಗ್ಯಾಂಗ್ ಯಾರು, ಯಾವ ಗ್ಯಾಂಗ್ ಅವ್ನು ಮರ್ಡರ್ ಸತ್ತವನು?
ಗೋವಿಂದನ ಕಡೆಯವರು,
ಗೋವಿಂದನಿಗೆ ಹೊಡೆದವ್ರು ಯಾರು?
ತಮ್ಮಯ್ಯನ ಕಡೆಯವರು.
ತಾವು ತಗೋ ಫುಲ್ ಟೀಮ್. ಮತ್ತೆ ಯಥಾ ಪ್ರಕಾರ ಎಲ್ಲ ಅಬ್ಸ್ಕ್ಯಾಂಡಿಂಗು. ಮತ್ತೆ ನನ್ನ ಮಗನ ಪೊಲೀಸರುಗಳು ಎಲ್ಲರ ಮನೆಗಳಿಗೂ ರೇಡ್ ಮಾಡೋಕೆ ಶುರು ಆದ ತಕ್ಷಣ ನನ್ನ ಮಕ್ಕಳು ಎಲ್ಲ ಎಲ್ಲ ಮನೆ ಮಠ ಬಿಟ್ಟು ಎಲ್ಲ ಫುಲ್, ಅಷ್ಟೊತ್ತಿಗಾಗಲೇ ಫುಲ್ ಬಾಯ್ಲಿಂಗ್ ಪಾಯಿಂಟ್ ಅವಾಗ ಪೊಲೀಸರುಗಳಿಗೆ. ಸಿಕ್ಕಾಪಟ್ಟೆ ಏನು ಮಾಡೋದು ಏನು ಬಿಡೋದು ಅನ್ನೋ ಪರಿಸ್ಥಿತಿನೇ ಅವರು ಇರಲಿಲ್ಲ ಆವಾಗ. ಹೊಡ್ದು ನನ್ನ ಮಗಂದು ಏನು ಮಾಡ್ತಾರೆ, ತುಂಬ ಇದು ಮಾಡಿ ಚಿಂದಿ ಚಿತ್ರಾನ್ನ ಎಬ್ರಿಸ್ಬಿಟ್ಟು ಅವನ್ನೆಲ್ಲ ಹಿಡಿದು ಒಳಗೆ ತುಂಬಬೇಕಲ್ಲ ಪೂರ್ಣ ಪ್ರಮಾಣದಲ್ಲಿ.
ಹ್ಞೂ,
ಆಗ ಒಂದಷ್ಟು ಜನನ ಸುಮಾರು ಹೆಚ್ಚು ಕಡಿಮೆ ಒಂದು 40ರಿಂದ 50 ಜನ ಅವ್ರಿಗೆ ಇನ್ನು ಇತಿಹಾಸದಲ್ಲಿ ನನ್ನ ಲೆಕ್ಕದಲ್ಲಿ ಆ ಮಟ್ಟಕ್ಕೆ ವರ್ಕ್ ಆಗಲ್ಲ, ಮಾಡಲ್ಲ. ಆ ಥರ ಡಿಸೈನ್ ಆಫ್ ಇದು ಟ್ರೀಟ್ಮೆಂಟ್ಗಳು ಹುಡುಕಿ ಹುಡುಕಿ ಏನೇನು ಟ್ರೀಟ್ಮೆಂಟ್ ಮಾಡ್ಬೋದು ಒಬ್ಬ ಮನುಷ್ಯನಿಗೆ ಅನ್ನುವಂಥದ್ದು ಎಲ್ಲ ಮಾಡಿ ಅವ್ರನ್ನೆಲ್ಲ ಪೂರ್ತಿ ಹಳೆ ವಾರೆಂಟ್ಗಳು ಎಲ್ಲೆಲ್ಲಿದ್ದಾವೆ, ಇಡೀ ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ವಾರೆಂಟ್ಗಳಿದ್ದಾವೆ ಇವ್ರ ಮೇಲೆ ಅಂತ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಲೂ ಇವರು ಖುದ್ದು ಕಮಿಷನರು ಒಂದೇನಾರು ಅವ್ನ ಮ್ಯಾರೇಜ್ ವಾರೆಂಟ್ ಇರ್ಬಿಟ್ಟು ನಿಮ್ಗೆ ಸಸ್ಪೆಂಡ್ ಮಾಡಿಬಿಡ್ತೀವಿ ಅಂತೇಳಿ ಪ್ರತಿ ಎಲ್ಲ ಕಡೆನೂ ಎಲ್ಲ ಹುಡುಕಿ ಹುಡುಕಿ ತಂದು ಅವ್ರನ್ನ ಪೂರ್ತಿ ತೊಗೊಂಡೋಗಿ ಅರೆಸ್ಟ್ ಮಾಡಿ 399 402 ಅಂತಂದರೆ ಡಕಾಯಿತಿಗೆ ಸಂಚು ರೂಪಿಸ್ತಾ ಇದ್ದ ಅನ್ನುವಂಥ ಕೇಸ್ಗಳು ಪ್ರಾರಂಭ ಆದದ್ದೇ ಅವಾಗ ಪ್ರಪ್ರಥಮ ಬಾರಿಗೆ.
ಓಕೆ. ಹ್ಞೂ, ಓಕೆ ಓಕೆ.
ಅದಕ್ಕೆ ಮೊದಲೇ ಯಾರೂ 399 402 ಕೇಸ್ ಆಗ್ತಾನೇ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಬಟ್ ಆ ಕೇಸ್ ಇತ್ತು,
ಆ ಕೇಸು IPCನಲ್ಲಿ CRPCನಲ್ಲಿ IPC ಸೆಕ್ಷನಲ್ಲಿ ಇತ್ತದು. ಅದನ್ನು ಅದು ಪೊಲೀಸ್ ಅಧಿಕಾರಿಗಳಿಗೆ ಪಾತುಪತಾಸ್ತ್ರ, ರೌಡಿಗಳನ್ನ ಬಲಿ ಹಾಕೋದಕ್ಕೆ ಅದೊಂಥರ ನಮ್ಮಲ್ಲಿ ಪಾತುಪತಾಸ್ತ್ರ ಇದ್ದಂಗೆ ಈಗಲೂ ಇದೆ.
ಈಗಲೂ ಅದನ್ನ ಯೂಸ್ ಮಾಡ್ತಾರೆ. ಹೌದು, ಈಗಲೂ ಭಾಳ ಯೂಸ್ ಮಾಡ್ತಾರೆ.
ದಮ್ಮಿರೋರು ಯೂಸ್ ಮಾಡ್ತಾರೆ,
ಕರೆಕ್ಟ್. ದರೋಡೆಗೆ ಅಲ್ಲಿ ಕುಳಿತುಕೊಂಡು ದರೋಡೆಗೆ ಸಂಚು ರೂಪಿಸಿ ಅವ್ರನ್ನ ಅರೆಸ್ಟ್ ಮಾಡಿದ್ರು.
ಸಂಚು ಮಾಡ್ತಾ ಇದ್ರು. ಹೌದೌದು, ಯಾರು ಒಳ್ಳೆಯವ್ರು ಮಾಡೋದಿಲ್ಲ, ಎಲ್ಲ ಪಾತಕಿಗಳೇ ಅದ್ರೊಳಗಡೆಗೆ ಹೋಗೋದು. Why? Because ಒಂದು ಅವರು ಇಲ್ಲಿಟ್ಟರೆ ಮರ್ಡರ್ ಮಾಡ್ಕೊಂಡು ಸಾಯ್ತಾರೆ, ಮರ್ಡ್ರು ಸೊಸೈಟಿನಲ್ಲಿ ಆಗ್ತದೆ, ಸೊಸೈಟಿನಲ್ಲಿರೋ ಜನ ಇನ್ಸೆಕ್ಯೂರಿಟಿ ಫೀಲ್ ಆಗ್ತದೆ.
ಕರೆಕ್ಟ್.
ಈ ನನ್ನ ಮಕ್ಕಳನ್ನ ಒಳಗೆ ಇದ್ರೇ ಈ ಸೊಸೈಟಿನೂ ಸೇಫು, ಮತ್ತು ಪೊಲೀಸರುಗಳಿಗೂ ಕೆಲಸ ಕಮ್ಮಿ, ಜನನೂ ಪೊಲೀಸರ ಬಗ್ಗೆ ಮಾತಾಡ್ಕೊಳ್ಳೋದು ಕಮ್ಮಿ ಆಗ್ತದೆ ಅಂತ ಈ ಪಾತುಪತಾಸ್ತ್ರವನ್ನು ಬಳಸ್ತಕ್ಕಂಥದ್ದು.
Okay okay.
ಬೇರೆ ಇನ್ನೇನು ಕಾರಣದಿಂದನೂ 399 402ನ ಬಳಸಲ್ಲ.
399 4.
399 40 preparation for ಡಕಾಯ್ತಿ, 402 ಅವನಿಗೆ ಏನು ಪನಿಷ್ಮೆಂಟು, ಪ್ರಿಪ್ರೇಷನ್ ಆಫ್ ಡಕಾಯ್ತಿ ಮಾಡ್ತಿದ್ದವನಿಗೆ ಏನು ಪನಿಷ್ಮೆಂಟ್ ಸೆಕ್ಷನು
Okay okay ಓಕೆ. ಹ್ಞೂ ಹ್ಞೂ.
ಅದು. ಆ ಕಾರಣಕ್ಕೆ ಅವ್ರಿಗೆ ನಾವು ಯಾರು ಈ ಕೇಸಸ್ಗಳನ್ನ ಅತ್ಯಂತ ಜಾಸ್ತಿ ರೌಡಿಗಳ ಮೇಲೆ ಹಾಕಿ ಅವ್ರನ್ನ ಒಳಗಡೆಗೆ ಬಂಧಿಸಿ ಒಳಗಡೆಗೆ ಇಡ್ತಾ ಇದ್ನೋ ಅವನು ಒಂದು ಸ್ವಲ್ಪ ಶಲ್ಲಿರು ಪೊಲೀಸು, ಗಟ್ಟಿ ಪೊಲೀಸು, ತಾಕತ್ತು ದಮ್ಮಿರು ಪೊಲೀಸು ಅನ್ನುವ ಯಾರು ಜಾಸ್ತಿ ಹಾಕಿದ್ದಾರೆ, ಯಾರ್ಯಾರ ಮೇಲೆ ಹಾಕವ್ರು ಇವರು, ಕಾಂಜಿ ಪಿಂಜಿಗಳೆಲ್ಲ ಯಾವ ಪಾಪ ಎಲ್ಲೋ ಅಲ್ಲಿ ಇಲ್ಲಿ ಜುಟ್ಟು ಅಲ್ಲಿ ಬಣ್ಣ ಗಿಣ್ಣ ಹಚ್ಕೊಂಡು ಟ್ಯಾಟು ಗೀಟು ಹಾಕ್ಕೊಂಡು ಇಲ್ಲಿ ಇಲ್ಲಿ ಅದು ಇದು ಹಾಕ್ಕೊಂಡು ಎಮ್ಮೆ ಅದು ಏನು ಚೇಳು ಅಲ್ಲಿ ಇಲ್ಲಿ ಹಾಕ್ಕೊಂಡು ಟ್ಯಾಟುಗಳು ಹಾಕ್ಕೊಂಡು ಅವಕ್ಕೂ ಬಲಿ ಹಾಕ್ಬೇಕು, ಬಲಿ ಹಾಕ್ಬಾರ್ದು ಅಂತಿಲ್ಲ. ಅದನ್ನು ಬಿಟ್ಟು ಬೇರೆ ಗ್ಯಾಂಗ್ಸ್ಟರ್ಸ್ಗಳಿಗೆ ಎಷ್ಟು ಆಗ್ತಿದ್ದು ಅಂತ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಟಾಸ್ಕ್ ಆಗಿತ್ತಾಗ. ಆವಾಗೇ ಚಾಲು ಆಗಿದ್ದು, ಆವಾಗಿಂದನೇ ಬೆಂಗಳೂರು ನಗರದಲ್ಲಿ ಇದು ಪ್ರಚಾರ ಆಗೋಕೆ ಶುರುವಾಗಿದ್ದು.
ಓಕೆ ಓಕೆ. ಇದು ಯಾರು ಸರ್ ಐಡಿಯಾ ಕೊಟ್ಟಿದ್ದು ಇದನ್ನ?
ಇದನ್ನೆಲ್ಲ ನೀವು ಏನು ಮಾಡೋದು ಅಂತ ಅಂದಾಗ ಇವರೇ ನಮ್ಮ ಅಧಿಕಾರಿಗಳೇ ಇದನ್ನು ಬಳಸ್ಬೋದು ಅಂತೇಳಿ ಆಗಲೇ ತೀರ್ಮಾನ ಮಾಡಿಕೊಂಡು PPಗಳವ್ರ ಹತ್ರ ನಾವು ಈ ಥರ ಕೇಸ್ ಹಾಕಿ ಅವನ್ನ ಬಲಿ ಹಾಕ್ತೀವಿ, ನಾವು ಆಗಲ್ಲ ಅಂತ ಹೇಳ್ಬಿಟ್ಟು ಅಂತೇಳಿ ಆವಾಗ ಒಂದು ಶಂಕುಸ್ಥಾಪನೆ 399 402ಗೆ ಈ ಒಂದು ತಿಮ್ಮೇನಹಳ್ಳಿ ಗ್ಯಾಂಗ್ಸ್ಟರ್ಸ್ಗಳಿಗೆ ಪ್ರಾರಂಭ ಮಾಡಿದಂಥ ಕೇಸದು.
ಟೈಮಲ್ಲಿ.
ಅದಕ್ಕೆ ಮೊದಲೇ ನಾವು ಎಲ್ಲೂ ಕೇಳಿರಲಿಲ್ಲ, ನೋಡಿರಲಿಲ್ಲ. ಯಾಕೆಂದರೆ ಅವರು ಅವಾಗ ನಮಗೆಲ್ಲ ಅಧಿಕಾರಿಗಳು ಹೇಳ್ತಿದ್ರಲ್ಲ ನಮಗೆ, ಅವರು ಇಲ್ಲ ನಾವು ಆಗ್ತಾ ಇರಲಿಲ್ಲ ಅದನ್ನು, ಇವಾಗಲೇ ನಾವು ಪ್ರಾರಂಭ ಮಾಡಿದ್ದು ಅಂದ್ಬಿಟ್ಟು ಅಂತಲೂ ಸಹ ಹೇಳ್ತಾಯಿದ್ರು. ಪ್ರಾರಂಭ ಆಯ್ತಾ ಕೇಸ್ ನೋಡಿ. ಅದನ್ನು ಯಾವಾಗ ಬಳಸೋಕೆ ಶುರು ಆದೋ ಈ ನನ್ನ ಮಕ್ಕಳುಗಳು ಈಚೆನೇ ಬರೋಕ್ಕಾಗದೆ ಹೋಯ್ತು.
ಹ್ಞೂ ಹ್ಞೂ
ಆಚೆ ಬಂದ ತಕ್ಕ ನನ್ನ ಮಗಂದು ಆಗಲೇ ಇನ್ನೊಂದು ಇಡೀ 399 402 ಒಳಗೆ ನಾ ಚೆನ್ನಾಗಿ ಬಡಿ ಒಳಗೆ ಬಿಸಾಕು ಥರ ತಗೊಬಿಟ್ರೆ ಭತ್ತ ಹೊಡಿತೀವಿ ಗೊತ್ತಾ, ಉದುರಿಸ್ತೀವಲ್ಲ ಹಂಗೆ ಬಡ್ದು ಒಳಗೆ ಬಿಸಾಕ್ಬಿಡೋದು. ಹಾಕು, ಎರಡು ವಿಟ್ನೆಸ್ ಹಾಕು, ಮಾಜರ್ ಮಾಡು, 4 ಕತ್ತಿ ಕೊಡು, ಖಾರದ ಪುಡಿ ಹಾಕು, ನನ್ನ ಮಕ್ಕಳು ಇಟ್ಕೊಂಡಿದ್ರು ಅಂತ ಬಾಕು ಹಾಕು. ನಮ್ಗೆ ದೇವ್ರೊಳ್ಳೇದು ಮಾಡ್ತಾನೆ, ದೇವರೊಳ್ಳೆ ಸುಳ್ಳು ಕೇಸಲ್ಲ ಅದು. ಒಂದು ನಾವು ಸಮಾಜದ ಶಾಂತಿ ಕಾಪಾಡ್ತೀವಿ ಅದ್ರ ಹಾಕದ್ನೆ, ಇವ್ರು ಜೀವ ಉಳಿಸ್ತೀವಿ, ನನ್ನ ಮಕ್ಕಳು ಆಚೆ ಇದ್ರೆ ಕಡ್ದಾಡ್ಕೊಂಡು ಸತ್ತೋಗ್ಬಿಡ್ತಾರೆ ಅಂತ. ಅವ್ರ ಮನೆಯವ್ರು ನೆಮ್ಮದಿಯಾಗಿರ್ತಾರೆ, ನನ್ನ ಮಕ್ಕಳು ಎಲ್ಲೂ ಇಲ್ಲ ಜೈಲಲ್ಲಿದ್ದಾರೆ, ಹಾಳಾಗೋಲಿ ಮುಂಡೆ ಮಕ್ಕಳು ಅಲ್ಲಿ ಸಾಯಲ್ರು, ಹೆಂಗೋ ಬದುಕೊಂಡಿರ್ತಾರೆ ಅಂದ್ಬಿಟ್ಟು ಅವರು ನೆಮ್ಮದಿಯಾಗಿರ್ತಾರೆ.
correct correct
ಪೊಲೀಸರುಗಳು ಜಾಸ್ತಿ ಈ ಥರ ಎಲ್ಲ ಅಶಾಂತಿ ಆಗದೆ ಇರುವಂಥದ್ದಕ್ಕೆ ನೆಮ್ಮದಿಯಾಗಿ ಪೊಲೀಸರು ಇರ್ತಾರೆ. ಅದಕ್ಕೆ ಈ ಪಾತುಪತಾಸ್ತ್ರ ಬಳಸಿದ್ರೆ ತಪ್ಪೋ ಸರಿನಾ ಹೇಳಿ ಮತ್ತೆ?
correct correct.
In the interest of society ಈ ಕೇಸ್ನ ಮಾಡಲೇಬೇಕು ನಾವು.
Okay
ಈ ಕೇಸ್ ಎಲ್ಲಿ ಮಾಡಲ್ವೋ, ಯಾವಾಗ ಮಾಡಲ್ವೋ, ಈ ರೌಡಿಗಳನ್ನ ಯಾವ ಕಾರಣಕ್ಕೂ ಬಂದ್ ಮಾಡೋಕ್ಕಾಗೋದೇ ಇಲ್ಲ, ರೌಡಿಗಳ ಮೇಲೆ ಕ್ರಮ ಜರುಗಿಸೋಕ್ಕಾಗೋದೂ ಇಲ್ಲ, ರೌಡಿಗಳಿಗೆ ಪೊಲೀಸವ್ರು ಕಂಡ್ರೆ ಭಯನೂ ಬರಲ್ಲ ಒಂದು ಚೂರುನುವೆ. ಇದು ಸೆಷನ್ಸ್ ಟ್ರಯಲು, ಮ್ಯಾಜಿಸ್ಟ್ರೇಟ್ ಟ್ರಯಲ್ ಅಲ್ಲ ಇದು, ಸೆಷನ್ಸ್ ಟ್ರಯಲು. ಸೆಷನ್ಸ್ ಟ್ರಯಲ್ಗೆ ಅರೆಸ್ಟ್ ಮಾಡಿ ಜೈಲಿಗೆ ಕಳ್ಸ ತಕ್ಷಣ ಏನು ಮಾಡ್ಬೋದು? ಅಲ್ಲಿ ಹೋದ್ರೆ ಶ್ಯೂರಿಟಿ ಕೊಡಬೇಕು. ಶ್ಯೂರಿಟಿ ಡೂಪ್ಲಿಕೇಟ್ ಇಲ್ಲಿ ಕೊಡ್ತಾರಲ್ಲ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ, ಯಾರು ಕಿತ್ತೋದವ್ರಿಗೆ ಹಿಡ್ಕೊಂಡು ಬಂದು ಯಾರು ಡೂಪ್ಲಿಕೇಟ್ ಶ್ಯೂರಿಟಿ ಅಲ್ಲಿ ಹಂಗೆ ಕೊಡೋಕ್ಕಾಗಲ್ಲ.
okay.
Sessions ಕೋರ್ಟಲ್ಲಿ, ಸೆಷನ್ಸ್ ಕೋರ್ಟಲ್ಲಿ ಹಾಕೊಂಡು ಹಂಗೇನಾರು ಹಾಕಿದ್ರೆ ಬಡ್ದು ಒಳಗೆ ಇದು ಮಾಡ್ತಾರೆ, ಭಯ ಬೀಳ್ತಾರೆ ಡೂಪ್ಲಿಕೇಟ್ ಶ್ಯೂರಿಟಿ ಕೊಡೋಕ್ಕೆ. ಈ 1000 ಸಾರಿ ಯೋಚನೆ ಮಾಡ್ತಾನೆ, ಹೋದ ಸಾರಿ ಹೋಗಿದ್ದೆ ಏನಾರು ಮತ್ತೆ ನೋಡ್ಬಿಟ್ರೆ ಹಾಕೊಂಡು ಜಡ್ಬಿಟ್ಟು ಒಳಗೆ ಕಳಿಸ್ಬಿಡ್ತಾರೆ ಅಂತ ಭಯ ಬೀಳ್ತಾರೆ. ನಾಳೆ ದಿವಸ ಆ ಶ್ಯೂರಿಟಿ, ಒರಿಜಿನಲ್ ಶ್ಯೂರಿಟಿ ಕೊಡೋಕೆ ಬಂದವನು ಈ ನನ್ನ ಮಕ್ಕಳು ನಾಳೆ ಇಲ್ಲಿರ್ತಾರೆ, ನಾಳೆ ಇನ್ನೆಲ್ಲೋ ಹೋಗ್ತಾರೆ, ನಾಳೆ ಪ್ರೊಡ್ಯೂಸ್ ಮಾಡಿ ಅಂತ ನನ್ನ ಮನೆಗೆ ಬಂದು ಪೊಲೀಸವ್ರು ಬಂದು ಕೂತ್ಕೊಂಡ್ರೆ ನಾನೆಲ್ಲೋಗಿ ಸಾಯುದು ಅಂತ ಅವನು. ಈ ಪ್ರೊಫೆಷನಲ್ ಶ್ಯೂರಿಟೀಸ್ ಇರ್ತಾರೆ. ಕೆಲವು ಜನ ಏನು ಕೆಲಸವೇ ಮಾಡಲ್ರು, ಬೆಳಗ್ಗೆ ಆಗ್ತಾನೆ ಒಂದು ಪಾಕೆಟ್ ಹೊಡಿತಾನೆ, ಒಂದು ಪಾಣಿ ಇಟ್ಕೋತಾನೆ, ಇಲ್ಲ ಒಂದು ಮನೆ ಕಂದಾಯ ರಸೀತಿ ಇಟ್ಕೋತಾನೆ, ಬಂದು ಕಾಂಪೌಂಡ್ ಹತ್ರ ಜೈ ಜೈ ಕೋರ್ಟ್ ಕಾಂಪೌಂಡ್ ಹತ್ರ ಹಿಂಗೆ ಕೂತ್ಕೋತಾನೆ.
ಅವನ ಕೆಲಸನೇ ಅದ ಸರ್.
ಅವ್ನ ಕೆಲಸವೇ ಅದು ಮುಂಡೆಗಂಡಂದು.
ಹೌದಾ? ಈ ಥರನೇ ಇರ್ತಾರೆ ಜನ.
ಅಯ್ಯೋ ಶಿವನೇ, ಅಲ್ಲೇ ವಾಸ ಮಾಡ್ತಾರೆ ಸರ್. ಜಾಗ ಕೊಟ್ಬಿಟ್ರೆ ಕೋರ್ಟಿಗೆ ಸೇರಿ ಕಾಂಪೌಂಡ್ ಕಟ್ಕೊಬಿಡ್ತಾರೆ ಡೂಪ್ಲಿಕೇಟ್ ಶ್ಯೂರಿಟಿ ಅವರು.
ಅದಕ್ಕೆ ದುಡ್ಡು ಕೊಡ್ತಾರೆ ಅವ್ರಿಗೆ.
ಅವ್ರಿಗೆ 500-1000 ರೂಪಾಯಿ ಕೊಡ್ತಾರೆ ಅವ್ರಿಗೆ. ಕೊಲ್ಲಿ ಹೊಡಿದು ನಾನೇ ಎಷ್ಟು 123 ಕೇಸ್ ಹಾಕಿದ್ದೀನಿ ಒಂದು ಸಾರಿ. 123 ಕೇಸು ಡೂಪ್ಲಿಕೇಟ್ ಶ್ಯೂರಿಟಿ ಅವ್ರ ಮೇಲೆ. ಯಾವ ತಹಸೀಲ್ದಾರ್ ಸಿಗಬೇಕು, ಯಾವ DCದು ಬೇಕು, ಯಾವ ನಿಮ್ಗೆ ಸ್ಯಾಲ್ರಿ ಸರ್ಟಿಫಿಕೇಟ್ ಬೇಕು, ಯಾವ BL ಬೇಕು, ITIದು ಬೇಕು, ಎಲ್ಲ ಡೂಪ್ಲಿಕೇಟ್ ರೆಡಿ ಮಾಡ್ಕೊಬಿಟ್ಟು ಸೈನ್ ಹಾಕೊಬಿಟ್ಟು ಒಂದು ಡೂಪ್ಲಿಕೇಟ್ ಐಡೆಂಟಿಫಿಕೇಷನ್ ಕಾರ್ಡ್ನ ಇಟ್ಕೊಂಡು ನಿಂತಿರ್ತಾರೆ ಹಿಂಗೆ. ಆ ಕೋರ್ಟ್ಗೆ ಎಷ್ಟು ಸಾರಿ, 2 ಸಾರಿ ಏನು ಗೊತ್ತಿಲ್ಲ. ಅದಾದಮೇಲೆ ಇನ್ನು 3 ತಿಂಗಳಾದ್ಮೇಲೆ ಹೋಯ್ತಾನೆ ಮತ್ತೆ ಆ ಕೋರ್ಟ್ಗೆ.
ಓಕೆ,
ಇವ್ರು ಯಾರು ಸರ್ ಪೊಲೀಸರು ಇವ್ನು ಡೂಪ್ಲಿಕೇಟ್ ಸ್ಯೂರಿಟಿ ಮೊದಲು ಕೊಟ್ಟಿದ್ದ ಸರ್ ಇವನು, ನೋಡಿ ಸರ್ ಪ್ರೊಫೆಷನಲ್ ಸ್ಯೂರಿಟಿ ಇವ್ನು ಕೊಟ್ಬಿಡ್ತಾನೆ ಹಾಗೆ ಹೀಗೆ ಅಂತ ಅಂದ್ಬಿಡ್ತಾರಲ್ಲ. ಆಗ ಪೊಲೀಸರು ಅಡ್ಜಸ್ಟ್ ಮಾಡ್ಕೊಬಿಡ್ತಾರೆ ಅಲ್ಲಿ ಕೋರ್ಟ್ನವ್ರನ್ನ. ಏ ಏನು ಹೇಳ್ಕೋಬೇಡ ತಗೋ, ನೀನು ಸುಮ್ಮನೆ ಇದ್ಬಿಡು, ನಿನ್ನ ಪಾಡಿಗೆ ನಿನ್ನ ಕೆಲಸ ನಿನ್ನ ಪಾಡಿಗೆ ನೀನು ಮಾಡು, ನಾವು ಮಾಡ್ಕೊಬಿಡ್ತೀವಿ ಅಂದ್ಬಿಡ್ತಾರೆ. ಅಂದರೆ this is ಕೊಲ್ಯೂಡ್ ಇರ್ತದೆ, ಕೊಲ್ಯೂಡ್ ಇಲ್ಲದೆ ಆಗೋದೇ ಇಲ್ಲ ಅದು. ಯಾಕೆಂದರೆ ನನಗೂ ನಮ್ಗೆ ಗೊತ್ತಾಗ್ತದಲ್ಲ, ನಾವು ರೆಗ್ಯುಲರಾಗಿ ಮಾತಾಡ್ತೀವಲ್ಲ, ನೋಡ್ತೀವಲ್ವ. ಆ ಕಾರಣಕ್ಕೆ ಅಂಥವ್ರು ಒಂದೇ ಸಾರಿ ನಾನು ರೇಡ್ ಮಾಡಿ 123 ಕೇಸ್ಗಳು ಈ ಥರ ಡೂಪ್ಲಿಕೇಟ್ ಸ್ಯೂರಿಟಿ ಕೊಟ್ಟಿರುವಂಥ ಕೇಸಸ್ಗಳನ್ನ ಕೋರ್ಟಿಂದ ತಗೊಂಡು ನಾನು ಹಿಡಿದಂಥ ಗ್ಯಾಂಗ್ಗಳು ಎಷ್ಟು ಫೋಟೋಗಳಿದೆ, ಯಾವ ಕೋರ್ಟ್ಗಳಲ್ಲಿ ಯಾವ ಕೇಸ್ ಕೊಟ್ಟಿದ್ದೇವೆ ಅಂತ ಹುಡ್ಕಾಡಿದ್ರೆ 123 ಸಿಕ್ತು. ಕೊಟ್ಟವಷ್ಟು ಇನ್ನು ಒಳಗಿದ್ದವಷ್ಟು ನಾವು ಹುಡುಕದೇ ಇರುವಂಥವು.
ಒಳಗಂದ್ರೆ ಸರ್ ಓಕೆ ಓಕೆ
ನಮಗೇನೋ ಅಂತ ಇಂಥವು ಹೇಳ್ದ ಹೀಗೆಲ್ಲ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಅಂತ ಅವ್ರು ಕೊಟ್ಟರು ಸರ್ ಇವೆಲ್ಲ ನೋಡಿ ಈ ಫೋಟೋ ಇರುವಂತ, ಕೊಡದೇ ಇರು ಇನ್ನೆಷ್ಟಿದ್ದೋ. ಹಂಗೆ ಕಾಲ ಕಾಲಕ್ಕೆ ಈ ಡೂಪ್ಲಿಕೇಟ್ ಸ್ಯೂರಿಟಿಗಳಿಗೆ ಕೋರ್ಟ್ ಕಾಂಪ್ಲೆಕ್ಸ್ಗಳಿಗೆ ಬಲಿ ಹಾಕಬೇಕು. ಯಾರು ಆ ಜ್ಯೂರಿಸ್ಡಿಕ್ಷನಲ್ಲಿರುವಂಥ ಗಂಡು ಪೊಲೀಸ್ ಇರ್ತಾನೋ ಅವನ ಕೆಲಸ ಮಾಡ್ತಾನೆ. ಯಾವನಾದರೂ ಹೇತ್ಲಂಡಿ ಒಬ್ಬ ಇನ್ಸ್ಪೆಕ್ಟ್ರ್ ಇದ್ದರೆ ಕೋರ್ಟ್ಗಳಿರುವಂಥ ಕಡೆ ಗಟ್ಟಿ ಕೆಲಸ, ಸಮಾಜದ ಪರವಾದ ಕೆಲಸ, ಕೋರ್ಟಿನ ಪರವಾದಂಥ ಕೆಲಸ, ನ್ಯಾಯಕ್ಕೆ ಪರವಾದಂಥ ಕೆಲಸ ಯಾರು ಮಾಡುವಲ್ಲ ಮನಸ್ಥಿತಿ ಇಲ್ಲವೋ ಅಂತ ಅವನಿದ್ರೆ ಶ್ಯೂರಿಟಿಯವ್ರು ಅಲ್ಲೇ ಮನೆ ಮಾಡ್ಕೋತಾರೆ, ಪೊಲೀಸ್ ಸ್ಟೇಷನ್ ಕಾಂಪೌಂಡಲ್ಲೇ ಟೆಂಟ್ ಹಾಕೊಬಿಡ್ತಾರೆ. ಈಗ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಇದೇನಿ, ಎಷ್ಟು ದೂರ ಇದೆ ಮ್ಯಾಜಿಸ್ಟ್ರೇಟ್ ಕೋರ್ಟು?
ಮಾತ್ರ.
ಹೌದಲ್ವಾ? ಒಬ್ಬ ಪೊಲೀಸ್ ಇಬ್ಬರು ಯಾವಾಗ ಇಬ್ಬರು ನೇಮಕ ಮಾಡ್ಬಿಡ್ಬೋದಲ್ಲ. ಯಾರ್ಯಾರು ಕೂತ್ಕೋತಾರೆ ಮರದ ಕೆಳಗಡೆ, ಬೆಳಗ್ಗೆ ಸಾಯಂಕಾಲ ತನಕ ಯಾರ್ಯಾರು ಯಾವ ಕಬ್ಬನ್ ಪಾರ್ಕ್ ಒಳಗಡೆ ಕುಂತವ್ರೆ, ಬ್ಯಾಗ್ ಇಟ್ಕೋತಾರೆ ಅವರು. ಒಳಗಡೆ ಸೀಲ್ ಇರ್ತವೆ, ಪತ್ರ ಇರ್ತವೆ, ಆಮೇಲೆ ಸ್ಯಾಲ್ರಿ ಸರ್ಟಿಫಿಕೇಟ್ ಇರ್ತದೆ, ಆಮೇಲೆ ಪಾಣಿ ಇರ್ತವೆ, ಖಾತಾ ಇರ್ತವೆ, ಎಲ್ಲ ಇರ್ತವೆ.
ಸರ್ ಇಲ್ಲಿ ಇದು ಇದೆಯಲ್ಲ ಸರ್, LIC building, ಇದು ರವೀಂದ್ರ ಕಲಾಕ್ಷೇತ್ರ ಎದುರುಗಡೆ ಒಂದು ಬಿಲ್ಡಿಂಗ್ ಇದೆ, ಅಲ್ಲೊಂದು ಚೆಕ್ಗಳು ಕೊಟ್ಟರೆ
ಅದೇ ಚೆಕ್ಗಳು ಕೊಟ್ಟರೆ, ಆ ಚೆಕ್ ಕೊಟ್ಟರೆ ಡಿಸೈನ್ ಚೆಕ್ ಮಾಡಿಕೊಟ್ರೆ ಅವ್ರು ಅಲ್ಲೇ ಮಾಡಿ ನಿಮ್ಮ ಅಕೌಂಟ್ಗೆ ಕಂಪ್ಲೀಟ್ ತಗೊಬಿಟ್ಟು 2% 3% ಕೊಟ್ಟು ಕಳಿಸ್ತಾ ಇರ್ತಾರೆ.
ಕರೆಕ್ಟ್. ನಾವು
ಹೋಗಿ ಅವರು ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಓಪನ್ ಮಾಡ್ಕೋತಾರೆ. ಮೊದಲು ಥರ ಏನಾಗಿತ್ತು, ರೆಗ್ಯುಲರ್ ಬ್ಯಾಂಕ್ಗಳಲ್ಲಿ ಮಾಡ್ಕೊಬಿಡೋರು.
ಈಗ ಕೋಆಪರೇಟಿವ್ ಈಗೇನಾಗ್ತದೆ ಅಂದರೆ, ನೋಡಿದ್ರು ಮೊದಲೆಲ್ಲ ಸ್ವಲ್ಪ ಲೀಗಲಾಗಿ ಯಾವ ಚೆಕ್ ತಗೋತಾರೆ, ನಿಮ್ಮ ಇಂಡಿವಿಜುವಲ್ ದೇವರಾಣೆ ತಗೊಳ್ಳೋ ಸರ್ಕಾರಿ ಚೆಕ್ಕು, ಕಾರ್ಪೊರೇಷನ್ ಚೆಕ್ಗಳಲ್ಲಿ ಬಂದಾಗ ತಗೋತಾರೆ.
ನಮ್ದು ಆಫೀಸ್ ಚೆಕ್ ತೊಗೊಂಡಿದ್ದಾರೆ. TV9 ಇದ್ದಾಗ ಫಸ್ಟ್ ಸ್ಯಾಲ್ರಿ ಕೊಟ್ಟರು ನಮಗೆ.
ಹಾಂ,
ನಮಗೆ ಹತ್ರ ಅಕೌಂಟೇ ಇರಲಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ ಮಂಜುನ ಯಾರೋ ಹೇಳಿದ್ರು, ಎಲ್ಲಿ ಇರ್ತಾರೆ ಬರಪ್ಪ ಅಂತ ಹೇಳಿ. ನೋಡಿದ್ರೆ ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ. ನನಗೆ ಇದು ಏನಪ್ಪ ಹೊಸದು ಅನಿಸ್ತು, ತಗೊಂಡು ದುಡ್ಡು ಕೊಟ್ಟ, ಏನೋ ಕಟ್ ಮಾಡ್ಕೊಂಡ, ಆಯ್ತು.
ಅಷ್ಟೇ. ಅವ್ರು ಹೋಗಿ ಅಕೌಂಟ್ ಮಾಡಿಕೊಂಡು ಅಕೌಂಟಿಗೆ ಚೆಕ್ ಹಾಕೋತಾರೆ, ನಿಮ್ಮ ಪರವಾಗಿ ಅಕೌಂಟೇ ಓಪನ್ ಆಗ್ಬಿಡ್ತದೆ ಅಲ್ಲಿ.
ಓ
ಹಾಂ, ನೀವೆಲ್ಲ ಸೈನ್ ಹಾಕ್ಕೊಟ್ಟಿರ್ತಾರಲ್ಲ ಫಾರ್ಮ್ಗೆ,
ಯಪ್ಪ,
ಎಲ್ಲ ಮಾಡಿ ಮುಗಿಸ್ಬಿಡ್ತಾರೆ. ಈಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ, ಈಗೆಲ್ಲ ಅಕೌಂಟ್ ಓಪನ್ ಮಾಡೋದು ಎಲ್ಲ ಇವಾಗೆಲ್ಲ ತುಂಬ ಸಿಸ್ಟಮ್ ಚೇಂಜ್ ಆಗ್ತಾ ಇದೆಯಲ್ಲ, ಆ ಕಾರಣಕ್ಕೆ ಇದೆಲ್ಲ ಕಷ್ಟ ಆಗ್ತಾದೆ. ಆ ಕಾರಣಕ್ಕೆ ಈ ಥರ ನಾವು ಕೋರ್ಟ್ ಕಡೆಗೆ ಬಂದ್ಬಿಟ್ಟು ಕೋರ್ಟಿಂದ ವಾಪಸ್ ಜೈಲ್ ಕಡೆಗೆ ಬರೋಣ.
ವಾಪಸ್ ಜೈಲ್ ಕಡೆ ಬರೋಣ. ಸೊ ಕೇಸ್ ಸ್ವಲ್ಪ ನಮ್ಮದು ಡಿವಿಯೇಟ್ ಆಯಿತು, ಬಟ್ ಸಾಕಷ್ಟು ವಿಚಾರಗಳು ಈ ಒಂದು ಎಪಿಸೋಡ್ ಹೊರಗಡೆ ಬಂದವು. ಒಂದು ಟೆಂಡರ್ ಮಾಫಿಯಾದ್ದು ಒಂದು ನಡೀತಾ ಇತ್ತು. ಟಿಂಬರ್ ಮಾಫಿಯಾ ಅಲ್ಲ ಇದು, ಟೆಂಡರ್ ಮಾಫಿಯಾ. ತುಂಬ ಜನ ಹಂಗೆ ಅನ್ಕೊಂಡ್ಬಿಡ್ತಾರೆ ಟಿಂಬರ್ ಮಾಫಿಯಾ ಅಂತ.
ಟೆಂಡರ್ ಮಾಫಿಯಾ
ಟೆಂಡರ್ ಮಾಫಿಯಾದಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ಹೇಳಿದರು. ಅದಾದಮೇಲೆ ಪೊಲೀಸರು ಏನು ಕಾರ್ಯಾಚರಣೆ ಕೈಗೊಂಡ್ರು. ಅದಾದಮೇಲೆ ಮರಾಠ ಹಾಸ್ಟೆಲ್ ಹತ್ರ ಏನೊಂದು ಗಲಾಟೆ ನಡೀತು, ಶ್ರೀರಾಮ್ಪುರ ಕಿಟ್ಟಿ ಮೇಲೆ ಬಲರಾಮ್ ಅಟ್ಯಾಕ್ ಮಾಡಿರೋದು ಆ ಕೇಸು. ಮತ್ತು ಪೊಲೀಸರು ಫಸ್ಟ್ ಹೊಗಳಿದ್ರು, ಸಾರಿ ಪ್ರೆಸ್ನವ್ರು ಫಸ್ಟ್ ಹೊಗಳಿದ್ರು ಪೊಲೀಸರಿಗೆ, ಆಮೇಲೆ ಬೈದರು ಕೂಡ, ಹೋಗಿದ್ರು, ಅದು ಆಯಿತು.
ಉಗಿದ್ರು. ಹಾಂ,
ಸೊ ಈ ಮಧ್ಯೆ ಏನಾಗುತ್ತೆ ಅಂತಂದರೆ, ಒಂದು ಸುಮ್ಮನೆ ಸಮರೈಸ್ ಮಾಡ್ತಿರೋದು, ಎಲ್ಲಿ ಒಂದು ಕಮಲಾನಗರ ಸರ್, ಇದು ಯಾವುದು ಸಣ್ಣ ಸಣ್ಣ ಅಲ್ಲಿ ಒಂದು ವಿಜಯ್ ಅನ್ನೋದು ಮರ್ಡರ್ ಆಗುತ್ತೆ.
ಹೌದೌದು, ವೃಷಭಾವತಿ ಹತ್ರ ಅವನೊಂದು ಮರ್ಡರ್ ಆಗುತ್ತೆ ವಿಜಿದು.
ಸೊ ಈಗ ಏನಾಗುತ್ತೆ ಮುಂದೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಸರ್ ತುಂಬ ಧನ್ಯವಾದ. Thank you very much.
Thank you very much sir.
So ಮುಂದಿನ ಭಾಗದಲ್ಲಿ ಈ ಕುರಿತ ಮತ್ತಷ್ಟು ಮಾಹಿತಿ ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.